ಕೇಂದ್ರ ಬಿಜೆಪಿ ಸರ್ಕಾರದ ಮಲತಾಯಿ ಧೋರಣೆಗೆ ಕೊನೆಯೆಂದು ಕನ್ನಡಿಗರನ್ನು ಕಂಡರೆ ಈ ಬಿಜೆಪಿಯವರಿಗೆ ಯಾಕಿಷ್ಟು ಅಸಡ್ಡೆ, ಅಸಹನೆ?
ತೆರಿಗೆ ಪಾಲು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕಕ್ಕೆ ಕೇಂದ್ರದಿಂದ ಅನ್ಯಾಯ ಆಗ್ತಾ ಇದೆ.
ನನ್ನ ತೆರಿಗೆ ನನ್ನ ಹಕ್ಕು ಎಕ್ಸ್ನ ಅಭಿಯಾನ ಸಂಚಲನವನ್ನ ಮೂಡಿಸಿದೆ.
ಕೇಂದ್ರದಿಂದ ರಾಜ್ಯಕ್ಕೆ ಬಿಡುಗಡೆ ಮಾಡಿದ ತೆರಿಗೆಯಲ್ಲಿ ರಾಜ್ಯಕ್ಕೆ ಮತ್ತೆ ಅನ್ಯಾಯ ಆಗಿದೆ.
ಕರ್ನಾಟಕಕ್ಕೆ ಎಲ್ಲರಿಗಿಂತ ಕಮ್ಮಿ 6,498 ಕೋಟಿ.
ತೆರಿಗೆ ಪಾಲಿನಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಜನರು ಧ್ವನಿ ಎತ್ತಬೇಕು.
ನಮಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ.
ಈ ಬಾರಿಯೂ ಕೂಡ ಉತ್ತರದ ರಾಜ್ಯಗಳಿಗೆ ಸಿಂಹಪಾಲು.
ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ಕಟ್ಟುವ ರಾಜ್ಯಗಳ ಪೈಕಿ ಕರ್ನಾಟಕಕ್ಕೆ ಎರಡನೇ ಸ್ಥಾನ. ಆದರೆ ತೆರಿಗೆ ಪಾಲು ಪಡೆಯುವಲ್ಲಿ ಮಾತ್ರ ಕೊನೆ ಸ್ಥಾನ.
ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ಕಟ್ತಿರೋದು ಕರ್ನಾಟಕ. ಆದರೆ ರಾಜ್ಯಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿ ಯುಪಿ, ಬಿಹಾರಕ್ಕೆ ಬಂಪರ್.
ಕರ್ನಾಟಕವು ಭಾರತದ ಒಕ್ಕೂಟ ವ್ಯವಸ್ಥೆಯ ಭಾಗ ಅಲ್ಲವೇ ಮಿಸ್ಟರ್ ಮೋದಿ ಅವರೇ? ಉತ್ತರ ರಾಜ್ಯಗಳ ಕಣ್ಣಿಗೆ ಬೆಣ್ಣೆ ಹಚ್ಚಿ ಕರ್ನಾಟಕದ ಕಣ್ಣು ಚುಚ್ಚುವ ನೀಚ ಕೆಲಸವೇಕೆ? ನಮ್ಮ ಪಾಲಿನ ನ್ಯಾಯಯುತ ಪಾಲನ್ನು ನೀಡಲು ತಾರತಮ್ಯವೇಕೆ? ಕನ್ನಡಿಗರನ್ನು ಬಿಕಾರಿಗಳೆಂದು ಭಾವಿಸಿದ್ದೀರಾ? ಹಾಗೇನಾದರೂ ಅಂದುಕೊಂಡಿದ್ದರೆ ಅದು ನಿಮ್ಮ ಮೂರ್ಖತನ. ಈ ನಿಮ್ಮ ಸೊಕ್ಕಿಗೆ ಹೇಗೆ ಉತ್ತರಿಸಬೇಕೆಂದು ಕನ್ನಡಿಗರಿಗೆ ಚೆನ್ನಾಗೇ ಗೊತ್ತಿದೆ. ಇಡೀ ಅಖಂಡ ಭಾರತವನ್ನೇ ಆಳಿದ ಇಮ್ಮಡಿ ಪುಲಿಕೇಶಿಯ ನಾಡಿನವರು ನಾವು ಎಂಬುದನ್ನು ಮರೆಯದಿರಿ. ಕನ್ನಡಿಗರ ತೆರಿಗೆ ಕನ್ನಡಿಗರ ಹಕ್ಕು.